ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. FDA ಮತ್ತು SDA ಸರಣಿಯ 8ನೇ ವಿಡಿಯೋ ಇದು. ಹಿಂದಿನ ವರ್ಷಗಳ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಪ್ರಮುಖ 25 ನುಡಿಗಟ್ಟುಗಳು. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಸಾಧ್ಯ ಆದರೆ ಬರೆದಿಟ್ಕೊಳ್ಳಿ, ಎಕ್ಸಾಮ್ಸ್ನ ಕೊನೆಯಲ್ಲಿ ಹೆಲ್ಪ್ ಆಗುತ್ತೆ ರಿವಿಷನ್ ಮಾಡೋಕ್ಕೆ. ಆ್ಯಂಡ್ ನೀವು ನಮ್ಮ ಚಾನಲ್ ಮೇಲೆ ತೋರಿಸ್ತಿರುವ ಪ್ರೀತಿಗೆ ನಾನು thanks ಅಂತ ಮಾತ್ರ ಹೇಳೋಕ್ಕೆ ಸಾಧ್ಯ. ಇಷ್ಟು ಸಣ್ಣ ಸಮಯದಲ್ಲೇ 23,000 ಸಬ್ಸ್ಕ್ರೈಬರ್ನ ದಾಟಿದ್ದೀವಿ ನಾವು. So thank you so much for that. And ನಮ್ಮ ಚಾನಲ್ ಕಡೆಯಿಂದ ಪ್ರತಿ 2 ದಿನಕ್ಕೊಮ್ಮೆ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ. ಸೊ ನಿಮ್ಮ ಎಕ್ಸಾಮ್ ತಯಾರಿಗೆ ನಮ್ಮ ಚಾನಲ್ ಕಡೆಯಿಂದ 1% ಹೆಲ್ಪ್ ಆದರೂ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಿಮ್ಮ ಯಾವುದೇ ರೀತಿಯ ಸಲಹೆ ಇದ್ದರೆ ಅಥವಾ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. Akshara Academy 515 ಈ ಅಕೌಂಟ್ನ ಫಾಲೋ ಮಾಡಿ. ನಿಮ್ಮ ಸಲಹೆ ಅಥವಾ ನಿಮ್ಮ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಇವತ್ತಿನ ಮೊದಲ ನುಡಿಗಟ್ಟು ಅಡವಿ ಮನುಷ್ಯ. ಅಡವಿ ಮನುಷ್ಯ ಅಂದರೆ ಯಾವ ಕೆಲಸವನ್ನು ಸರಿಯಾಗಿ ಮಾಡದವನು. ಅಡವಿ ಮನುಷ್ಯ ಎಂಬ ನುಡಿಗಟ್ಟಿನ ಅರ್ಥ ಯಾವ ಕೆಲಸವನ್ನು ಸರಿಯಾಗಿ ಮಾಡದವನು, ಯೂಸ್ಲೆಸ್ ಅಥವಾ ವೇಸ್ಟ್. ಎರಡನೇ ನುಡಿಗಟ್ಟು ಅರಿಶಿನ ಕಾಮಾಲೆ. ಸೊ ಇದರ ಅರ್ಥ ಎಲ್ಲದರಲ್ಲೂ ಸಂದೇಹ ಅಂತ, ಅಂದರೆ ಡೌಟ್ ಅಥವಾ ನೆಗೆಟಿವಿಟಿ. ಮೂರನೇ ನುಡಿಗಟ್ಟು ಆಷಾಢಭೂತಿ. ಆಷಾಢಭೂತಿ ನುಡಿಗಟ್ಟಿನ ಅರ್ಥ ಮೋಸಗಾರ ಅಥವಾ ನಯವಂಚಕ, ಚೀಟರ್ ಆರ್ ಲಯರ್. ನಾಲ್ಕನೇ ನುಡಿಗಟ್ಟು ದ್ರಾವಿಡ ಪ್ರಾಣಾಯಾಮ. ಸೊ ಈ ಕ್ವಶನ್ನ ರಿಪೀಟ್ ಆಗಿದೆ ಕ್ವಶನ್ ತುಂಬ ಎಕ್ಸಾಮ್ಸಲ್ಲಿ. ದ್ರಾವಿಡ ಪ್ರಾಣಾಯಾಮ. ಸೊ ಇದರ ಅರ್ಥ ಸುತ್ತಿ ಬಳಸಿ, ವಾಂಡರಿಂಗ್ ಟುವರ್ಡ್ಸ್ ಸೇಮ್ ಪ್ಲೇಸ್. ಐದನೇ ನುಡಿಗಟ್ಟು ಧ್ವಜ ಊರು, ಅಂದರೆ ಬೀಡು ಬಿಡು ಅಥವಾ ಬೇರೂರು ಅಂತ, ಗೆಟ್ ಸೆಟಲ್. ಆರನೇ ನುಡಿಗಟ್ಟು ನರಿ ಮದುವೆ. ಸೊ ಇದನ್ನ ನಾವು ಸಣ್ಣ ವಯಸ್ಸಲ್ಲಿ ಕೇಳಿರ್ತೀವಿ ಅದು ಅಂತ. ಬಿಸಿಲು ಮತ್ತು ಮಳೆ ಒಟ್ಟಿಗೆ ಬರುವುದು, ಅಂದರೆ ಕಾಮನಬಿಲ್ಲು ಉಂಟಾಗೋದು, ಸ್ಕ್ಯಾಟ್ರಿಂಗ್ ಆರ್ ರೈನ್ಬೋ.
ಸೆವೆಂತ್ ನುಡಿಗಟ್ಟು ಪಡಿಯಚ್ಚು. ಪಡಿಯಚ್ಚು ಅಂದರೆ ತದ್ರೂಪಿ ಅಥವಾ ಒಂದೇ ಥರ, ಒಂದೇ ಥರ ಇರುವ ಎರಡು ವಸ್ತುಗಳು ಅಥವಾ ಎರಡು ಮನುಷ್ಯರು, ಅಂದರೆ ಟ್ವಿನ್ನಿಂಗ್ ಅಂತಾರೆ ಇಂಗ್ಲೀಷ್ನಲ್ಲಿ. ಎಂಟನೇ ನುಡಿಗಟ್ಟು ಬುಡಕ್ಕೆ ಕೊಡಲಿ ಹಾಕು. ಇದರ ಅರ್ಥ ಅಂದರೆ ಸಂಪೂರ್ಣವಾಗಿ ನಾಶ ಮಾಡುವಂತ, ಅಂದರೆ ವ್ಯಾನಿಷ್ ಎವ್ರಿಥಿಂಗ್ ಅಂತ ಇಂಗ್ಲೀಷ್ನಲ್ಲಿ. ಒಂಬತ್ತನೇ ನುಡಿಗಟ್ಟು ಮುಖಸ್ತುತಿ. ಮುಖಸ್ತುತಿ ಅಂದರೆ ಎದುರಿನಲ್ಲಿರುವಾಗ ಹೊಗಳುವುದು, praising in front of face, ಅಂದರೆ ಯಾರಾದರೂ ನಿಮ್ಮ ಮುಂದೆ ಇದ್ದಾಗ ಅವ್ರನ್ನ ಹೊಗಳೋದು ಮುಖಸ್ತುತಿ ಅಂತಾರೆ. ಹತ್ತನೇ ನುಡಿಗಟ್ಟು ವಕ್ರಬುದ್ಧಿ. ವಕ್ರಬುದ್ಧಿ ಅಂದರೆ ಕುಟಿಲ ಸ್ವಭಾವ. ಇದನ್ನು ಇಂಗ್ಲೀಷಲ್ಲಿ ಮಿಸ್ಚಿಫ್ ಬಿಹೇವಿಯರ್ ಅಂತ ಕರೀತಾರೆ. ಹನ್ನೊಂದನೇ ನುಡಿಗಟ್ಟು ವಿಕ್ರಮ ಸ್ಥಾಪಿಸು. ವಿಕ್ರಮ ಸ್ಥಾಪಿಸು ಅಂದರೆ ಹಿಂದಿನ ದಾಖಲೆಗಳನ್ನು ಮೀರಿಸುವಂತ ಅರ್ಥ, ಅಂದರೆ ಬ್ರೇಕಿಂಗ್ the records. ಹನ್ನೆರಡನೇ ನುಡಿಗಟ್ಟು ಶೀತಲ ಸಮರ. ಶೀತಲ ಸಮರ ಅಂದರೆ ಒಳಗೆ ದ್ವೇಷವನ್ನು ಸಾಧಿಸುವುದು, ಅಂದರೆ ಕೋಲ್ಡ್ ವಾರ್. ರಷ್ಯಾ ಮತ್ತು ಅಮೆರಿಕದ ನಡುವೆ ಇರುವಂಥ ಕೋಲ್ಡ್ ವಾರ್, ಶೀತಲ ಸಮರ. ಹದಿಮೂರನೇ ನುಡಿಗಟ್ಟು ಹತ್ತರ ಕೂಡ 11, ಅಂದರೆ ಯಾವುದೇ ಮಹತ್ವವಿಲ್ಲದ, ಅಂದರೆ 1 in 10 ಅಂತಾರಲ್ಲ ಆ ಥರ. ಹದಿನಾಲ್ಕನೇ ನುಡಿಗಟ್ಟು ಯಾವುದಂದರೆ ಎತ್ತಿದವನ ಕೈಗೂಸು. ಎತ್ತಿದವನ ಕೈಗೂಸು ಅಂದರೆ ಸ್ವಂತ ಬುದ್ಧಿ ಇಲ್ಲದವನು, ಅಂದರೆ ಯಾರು ಏನು ಹೇಳ್ತಾರೆ ಅದನ್ನೇ ಕೇಳುವವನು, ಇಂಗ್ಲೀಷ್ನಲ್ಲಿ ಇಮ್ಮೆಚೂರ್ಡ್. ಹದಿನೈದನೇ ಪ್ರಶ್ನೆ ಗಾಳಿಗೋಪುರ. ಗಾಳಿಗೋಪುರ ಅಂದರೆ ಕಲ್ಪನೆಗಳನ್ನು ಕಟ್ಟುವುದು ಅಂತ ಅರ್ಥ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಫಿಕ್ಷನ್ ಮೂವೀಸ್, ಅಂದರೆ ಸ್ಪೈಡರ್ ಮ್ಯಾನ್, ಸೂಪರ್ ಮ್ಯಾನ್, ಈ ಬ್ಯಾಟ್ಮ್ಯಾನ್ ಮೂವೀಸ್. ಇದು ಯಾವುದು ನಿಜ ಅಲ್ಲ, ಬಟ್ ಅದನ್ನ ಕಲ್ಪನೆಗಳನ್ನ ಮೂಲಕ ಸ್ಟೋರಿನ ಕಟ್ಟಿರ್ತಾರೆ. ಹದಿನಾರನೇ ನುಡಿಗಟ್ಟು ಅಂಕುರಾರ್ಪಣೆ. ಸೊ ಅಂಕುರಾರ್ಪಣೆ ಅಂದರೆ ಪ್ರಾರಂಭ ಮಾಡುವುದು ಅಂತ, ಗೆಟ್ಟಿಂಗ್ ಸ್ಟಾರ್ಟೆಡ್. ಹದಿನೇಳನೇ ನುಡಿಗಟ್ಟು ಉಗುಳು ದಾಟು. ಉಗುಳು ದಾಟು ಅಂದರೆ ಮಾತು ಮೀರುವುದು, ಕ್ರಾಸಿಂಗ್ the border.
18ನೇ ನುಡಿಗಟ್ಟು ಅಕ್ಷತೆ ಬೀಳು. ಅಕ್ಷತೆ ಬೀಳು ಅಂದರೆ ಮದುವೆಯಾಗುವುದು, ಗೆಟಿಂಗ್ ಮ್ಯಾರಿಡ್. 19ನೇ ನುಡಿಗಟ್ಟು ಅಂಗಳಹಾರಿ ಗಗನಹಾರು. ಅಂಗಳಹಾರಿ ಗಗನಹಾರು ಅಂತ. ಸೊ ಇದರ ಅರ್ಥ ನಿಧಾನವಾಗಿ ಅಥವಾ ದುಡುಕದೆ ಕೆಲಸವನ್ನು ಮಾಡುವಂತ, ವರ್ಕ್ ವಿತ್ ಪೇಷನ್ಸ್. 20ನೇ ನುಡಿಗಟ್ಟು ಅಡಿಕೆ ಅಗಿಯೋ ದೂರ. ಅಡಿಕೆ ಅಗಿಯೋ ದೂರ, ಇದರ ಅರ್ಥ ಬಹಳ ಹತ್ತಿರ ಅಥವಾ ಇಲ್ಲೇ ಸಮೀಪದಲ್ಲಿದೆ ಅಂತಾರಲ್ಲ ಅದು, ಸ್ಮಾಲ್ ಡಿಸ್ಟೆನ್ಸ್. 21ನೇ ನುಡಿಗಟ್ಟು ಮುಗಿಲಿನ ನೀರಿಗೆ ಬಾಯಿ ಬಿಡು. ಸೊ ಇದರ ಅರ್ಥ ಅಸಾಧ್ಯವಾದದ್ದನ್ನು ಆಶಿಸು ಅಂತ. ಅಂದರೆ ಇದು ಆಗಲ್ಲ ಅಂತ ಗೊತ್ತಿರುತ್ತೆ, ಆದರೂ ಕೂಡ ಅದನ್ನ ಬೇಡ್ಕೊಳ್ಳೋದು, Praying for impossible things to happen. 22ನೇ ನುಡಿಗಟ್ಟು ಭಗೀರಥ ಪ್ರಯತ್ನ. ಸೊ ಭಗೀರಥ ಪ್ರಯತ್ನ ಅಂದರೆ ಸರ್ವ ಪ್ರಯತ್ನ, ತನ್ನಲ್ಲಿ ಏನೇನಿದೆ ಎಲ್ಲವನ್ನು ಸೇರಿಸಿ ಪ್ರಯತ್ನ ಮಾಡುವುದು, ಟ್ರೈಯಿಂಗ್ ಎವ್ರಿಥಿಂಗ್. 23ನೇ ನುಡಿಗಟ್ಟು ಜೋತು ಬೀಳು. ಸೊ ಇದರ ಅರ್ಥ ಅನ್ಯರಿಗೆ ಭಾರವಾಗುವುದು. 24ನೇ ನುಡಿಗಟ್ಟು ಯಾವುದಂದರೆ ಅವಡುಗಚ್ಚು. ಅವಡುಗಚ್ಚು ಅಂದರೆ ಸಿಟ್ಟಿಗೇಳು ಅಥವಾ ಕೋಪಗೊಳ್ಳು ಅಂತ, ಗೆಟ್ಟಿಂಗ್ ಆ್ಯಂಗ್ರಿ. ಸೊ ಇವತ್ತಿನ ಕೊನೆಯ ನುಡಿಗಟ್ಟು ಅಟ್ಟವನ್ನು ಬೆಟ್ಟ ಮಾಡು. ಸೊ ಅಟ್ಟವನ್ನು ಬೆಟ್ಟ ಮಾಡು ಅಂದರೆ ಸಣ್ಣ ವಿಷಯವನ್ನು ದೊಡ್ಡದು ಮಾಡುವುದು. ಸೊ ಗೈಸ್, ಇವತ್ತಿನ ಈ ವಿಡಿಯೋ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ತಿಳಿಸಿ. ಆ್ಯಂಡ್ ಒಂದೇ ವಿಡಿಯೋದಲ್ಲಿ 75, 100 ನುಡಿಗಟ್ಟನ್ನ ಕೊಡ್ಬೋದು, ಬಟ್ ಅಷ್ಟು ಕೊಟ್ಟರೆ ಅಷ್ಟು ನೆನಪಿಟ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟು ಓದಿದ್ರೆ ಮಾತ್ರ ನೆನಪಿಗೆ ಉಳಿಯೋದು. ಸೊ ಮುಂದೆ ಇನ್ನೂ ತುಂಬ ವೀಡಿಯೋಸ್ಗಳು ಅಪ್ಲೋಡ್ ಆಗುತ್ತೆ, ಎಲ್ಲ ವಿಷಯನೂ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಆ್ಯಂಡ್ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮನ್ನ ಫಾಲೋ ಮಾಡದೇ ಇರೋರು ಇನ್ಸ್ಟಾಗ್ರಾಮ್ನಲ್ಲಿ Akshara Academy 515 ಅನ್ನೋ ಅಕೌಂಟಲ್ಲಿ ಫಾಲೋ ಮಾಡಿ. Thank you so much.